Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ಹಲಸಿನ ಹಣ್ಣಿನ ಸ್ಪೆಷಲಾಗಿ ಹಲಸಿನ ಹಣ್ಣಿನ ಗಟ್ಟಿ ಹೆಂಗೆ ಮಾಡೋದಂತ ನೋಡೋಣ. ಇದಕ್ಕೆ ಕಡುಬು ಅಂತಲೂ ಹೇಳ್ತೀವಿ. ಇದು ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಇವಾಗ ನಾನೊಂದು ಮೀಡಿಯಮ್ ಸೈಜಿದ್ದು ಹಲಸಿನ ಹಣ್ಣು ತಗೊಂಡಿದ್ದೀನಿ. ಈ ಹಲಸಿನ ಹಣ್ಣನ್ನು ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಕಟ್ ಮಾಡಿ ಇದರ ಸೊಳೆ ಬೇರೆ, ಬೀಜ ಬೇರೆ, ಆಮೇಲೆ ಅದರ ವೇಸ್ಟ್ ಬೇರೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೋತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಕಟ್ ಮಾಡ್ತಾಯಿದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ. ಇದು ಟೀ ಕೆಲೆಯಿಂದ ಮಾಡ್ತೀವಿ ನಾವು. ತುಂಬಾ ಈಸಿಯಾಗಿ ನೀವು ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ತುಂಬಾ ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ. ಇವಾಗ ಎಲ್ಲ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ, ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡ್ತಾಯಿದ್ದೀನಿ ನೋಡಿ. ಹಲಸಿನ ದೊಡ್ಡ ಹಲಸಿನನ್ನು ತಗೊಂಡ್ರೆ ಇದೊಂದು ಅರ್ಧ ಸಾಕಾಗುತ್ತೆ ಈ ಗಟ್ಟಿಗೆ ಮಾಡೋಕ್ಕೆ ಅಂತ. ಇವಾಗ ನಾನು ಇದರ ಅರ್ಧದಷ್ಟು ನಾನು ಇವಾಗ ಕಟ್ ಮಾಡಿಕೊಂಡು ಇದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಟು ಒಂದು 2-3 ದಿವಸ ಇದನ್ನು ನೀವು ತಿನ್ಬೋದು. ಅಂದರೆ ಬೇಗ ಕೆಡಲ್ಲ ಫ್ರಿಜ್ಜಲ್ಲಿ ಇಟ್ಟು ತಿಂದರೆ. ನಾನಿವಾಗ ಎಲ್ಲನ ಇವಾಗ ಬಿಡಿಸ್ಕೊಂಡಿದ್ದೀನಿ ಹಲಸಿನ ಹಣ್ಣು ನೋಡಿ, ಈ ಥರ ಎಲ್ಲನ ಬಿಡಿಸ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಇವಾಗ ಸಪ್ರೇಟ್ ಮಾಡ್ಕೋಬೇಕು. ಅದರಲ್ಲಿರುವಂಥ ವೇಸ್ಟ್ ಎಲ್ಲ ಇರುತ್ತಲ್ಲ, ಅದನ್ನು ತೆಗೆದು ಸೊಳೆ ಬೇರೆ, ವೇಸ್ಟ್ ಬೇರೆ, ಆಮೇಲೆ ಅದರ ಬೀಜ ಬೇರೆ ಮಾಡ್ಕೋಬೇಕು. ನೋಡಿ ಇವಾಗ ನಾನು ಇದು ಕ್ಲೀನಾಗಿ ಮಾಡ್ತಾಯಿದ್ದೀನಿ. ಇದೇ ಥರ ಎಲ್ಲನ ನಾನಿವಾಗ ಸಪ್ರೇಟ್ ಮಾಡಿಕೊಂಡು ಇಟ್ಕೋತೀನಿ. ಹಲಸಿನ ಹಣ್ಣನ್ನು ಬಿಡಿಸ್ಕೊಂಡು ಇಟ್ಕೊಂಡ್ರೆ ಇದನ್ನು ಬೇಗ ಬೇಗನೆ ಮಾಡ್ಕೋಬೋದು, ಅರ್ಧ ಗಂಟೆಲೆಲ್ಲ. ಇವಾಗ ನಾನು ಅದನ್ನು ಪಕ್ಕದಲ್ಲಿ ಇಡ್ತಾಯಿದ್ದೀನಿ ಎಲ್ಲ ಮಾಡಿ. ಇವಾಗ ನಾನಿದು ದೋಸೆ ಅಕ್ಕಿನ ತಗೊಂಡಿದ್ದೀನಿ. ದೋಸೆ ಅಕ್ಕಿ ತಗೊಂಡು ಇದನ್ನು 3 ಗಂಟೆ ನೆನೆಕ್ಕಿಡಬೇಕು. ನೆನೆದ ನಂತರ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇಟ್ಕೋಬೇಕು. ಆಮೇಲೆ ಇದು ನಾನು 2 ಕಪ್ ಅಕ್ಕಿ ತಗೊಂಡ್ರೆ ಇದಕ್ಕೆ 3 ಕಪ್ಪಷ್ಟು ನಾನಿವಾಗ ಹಲಸಿನ ಸೊಳೆಗಳನ್ನ ತಗೊಂಡಿದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ಅಕ್ಕಿ, ಆಮೇಲೆ 1.5 ಕಪ್ಪಷ್ಟು ನಾನು ಇವಾಗ ಹಲಸಿನ ಸೊಳೆಗಳನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಅರ್ಧ ಕಾಯಿನ, ಒಂದು ಫುಲ್ ಕಾಯಿನ ನೀವು ತುರಿದಿಟ್ಕೋಬೇಕು. ಇವಾಗ ಮಿಕ್ಸಿ ಜಾರಿಗೆ ನಾನು ಅರ್ಧ ಕಾಯಿಯಷ್ಟು ಇವಾಗ ಗ್ರೈಂಡ್ ಮಾಡೋಕ್ಕಂತ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕ್ಕೋಬೇಕು. ಬೆಲ್ಲ ಪೌಡ್ರ್ ಆದರೆ ಬೇಗನೆ ಗ್ರೈಂಡ್ ಆಗುತ್ತೆ, ಆದರೆ ಪೀಸ್ ಆದರೆ ಇದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಕಿ ಇದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಫೈನ್ ಆಗಿರುವಂಥ ತಿಕ್ಕಾಗಿರುವಂಥ ಒಂದು ಪೇಸ್ಟ್. ಇದಕ್ಕೆ ನೀರೇನು ಹಾಕೋಕ್ಕೆ ಹೋಗಬೇಡಿ, ಹಂಗೇ ಪೇಸ್ಟ್ ಮಾಡಿಕೊಂಡು ಇದನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇವಾಗ ನಾನು ಇದನ್ನು ದೊಡ್ಡ ಬೌಲ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಇದು ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ನಾನಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನಾನು ಕಾಳು ಮೆಣಸು ಫುಲ್ ಬರುತ್ತಲ್ವ ಕಾರ್ನು, ಅದನ್ನು ಹಾಕ್ಕೋಬೇಕು. ಇದೊಂದು 3 ಸ್ಪೂನಷ್ಟು ನಾನಿವಾಗ ಹಾಕ್ಕೋತಾ ಇದ್ದೀನಿ. ಇವಾಗ ನಾನು ಕೋಕೋನಟ್ ಚಂಕ್ಸ್ ಅಂತ ಇದು ಕಾಯಿನ ನಾನು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡ್ಕೋಬೇಕು, ಹಾಕ್ಕೋಬೇಕು. ಇದನ್ನು ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅವಾಗವಾಗ ಮಧ್ಯದಲ್ಲಿ ಬಾಯಿಗೆ ಸಿಗುವಾಗ.
ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಇದು ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ನಾನಿದು ಟೀ ಕೆಲೆ ತಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಈ ಥರ ನ್ಯಾಪ್ಕಿನಲ್ಲಿ ಕ್ಲೀನಾಗಿ ಒರೆಸ್ಕೋಬೇಕು. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು. ಆಮೇಲೆ ಇದರ ದಂಟು ಬರುತ್ತಲ್ಲ ಮೇಲ್ಗಡೆ, ಅದನ್ನು ತೆಗಿಬೇಕು. ಇಲ್ಲಾಂದರೆ ನೀವು ಫೋಲ್ಡ್ ಮಾಡೋಕ್ಕಾಗಲ್ಲ. ಇವಾಗ ನಾವು ಆವಾಗಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಆ ಪೇಸ್ಟನ್ನು ಮಧ್ಯಕ್ಕೆ ಹಾಕಿ ಇದನ್ನು ನಾಲ್ಕು ಸೈಡಲ್ಲಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನಾಲ್ಕು ಸೈಡನ್ನ ಫೋಲ್ಡ್ ಮಾಡಿಕೊಂಡು ನೋಡಿ ಈ ಥರ ಕರೆಕ್ಟಾಗಿ ಹೊರಗಡೆ ಬರ್ದಂಗೆ ಇದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಪರ್ಫೆಕ್ಟಾಗಿ ಆಯಿತು ನೋಡಿ, ಕರೆಕ್ಟಾಗಿ ಬಂದಿದೆ. ಅದೇ ಥರ ಉಳಿದಿರುವ ಎಲೆನ ನಾನಿವಾಗ ಮಾಡ್ತಾಯಿದ್ದೀನಿ. ಒಂದು 30ರಿಂದ 35 ಎಲೆ ತಗೊಂಡಿದ್ದೀನಿ. ಇದು ತುಂಬಾ ಈಸಿಯಾಗಿ ನೀವು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬ್ಯಾಟರ್ನ ಹಾಕುವಾಗ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಒಂದು ಸ್ಪೂನು ಇಲ್ಲಾಂದರೆ 1.5 ಸ್ಪೂನಷ್ಟು ಹಾಕ್ಕೊಂಡು ಇದು ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ ನಾಲ್ಕು ಸೈಡು. ಇವಾಗ ನಾನು ಇದಕ್ಕೆ ಸ್ಟೀಮರ್ ಇಡ್ತಾಯಿದ್ದೀನಿ. ಸ್ಟೀಮರ್ನ ಇಟ್ಟು ನೋಡಿ ಇವಾಗ ನಾನು ಒಂದೊಂದಾಗಿ ಇವಾಗ ಕಡುಬು ಮಾಡಿದ್ದೆ ಅಲ್ವ, ಅದನ್ನು ಇಡ್ತಾಯಿದ್ದೀನಿ. ನೀವು ಕಡುಬು ಪಾತ್ರೆಯಲ್ಲಿ ಇಡುವಾಗ ಕಡುಬುನ ನೀವು ಫೋಲ್ಡ್ ಮಾಡಿರುವಂಥ ಜಾಗ ಇರುತ್ತಲ್ಲ, ಅದನ್ನು ಕೆಳಗಡೆ ಭಾಗಕ್ಕೆ ಇಡಿ, ಒಂದು ಸ್ವಲ್ಪ ಕ್ರಾಸಾಗಿ, ಇಲ್ಲ ಅಂದರೆ ಅದು ಓಪನ್ ಆಗಿ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಎಲ್ಲ ಕಡುಬುನ ಸ್ಟೀಮರ್ ಒಳಗಡೆ ಇಟ್ಟು ಮುಚ್ಚಳನ ನಾನು ಮುಚ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಇದನ್ನು ಒಂದು 30 ನಿಮಿಷ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಾದರೆ 30 ನಿಮಿಷ, ಮೀಡಿಯಮ್ ಫ್ಲೇಮಲ್ಲಾದರೆ ಇದೊಂದು 40 ಮಿನಿಟ್ಸ್ ಆದರೂ ಬೇಯಬೇಕು. ಇವಾಗ 30 ಮಿನಿಟ್ಸ್ ಆದ ನಂತರ ನೋಡಿ ನಾನಿವಾಗ ಮುಚ್ಚಳ ಓಪನ್ ಮಾಡಿ ಇವಾಗ ಕಡುಬು ಹೆಂಗಾಯಿತು ಅಂತ ನೋಡೋಣ. ಗಟ್ಟಿ ಹಲಸಿನ ಹಣ್ಣಿನ ಗಟ್ಟಿ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದು ಕರೆಕ್ಟಾಗಿ ಬಂದಿದೆ. ನೀವು ಇದನ್ನು ಮನೆಯಲ್ಲಿ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ. ನೋಡಿ ಇವಾಗ ಕೈಯಲ್ಲಿ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಕೈಗೇನು ಅಂಟ್ತಾ ಇಲ್ಲ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ನೀವು ಮನೇಲಿ ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಹೇಳಿರುವ ಮೆಜರ್ಮೆಂಟಲ್ಲೇ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆಲ್ಲರಿಗೂ ಇವತ್ತಿನ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ರೆಸಿಪಿನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡಿ. ನಾನು ಈ ವರ್ಷದ ಇದು ಫಸ್ಟ್ ಮಾಡ್ತಾ ಇರುವಂಥ ಒಂದು ಗಟ್ಟಿ ರೆಸಿಪಿ. ಆಮೇಲೆ ಲಾಸ್ಟ್ ಇಯರ್ ಮಾಡಿದೆ, ಅದು ಅಪ್ಲೋಡ್ ಮಾಡಿದೆ, ಚೆನ್ನಾಗಿ ವ್ಯೂಸ್ ಎಲ್ಲ ಬಂದಿದೆ. ಸೇಮ್ ಇದೆ ಅದೇ ಥರ ನಾನು ಸ್ವಲ್ಪ ಡಿಫ್ರೆಂಟಾಗಿ ಇದನ್ನು ಹೆಂಗೆ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಹಾಕೋಕ್ಕಂತೂ ಮರಿಲೇಬೇಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.